ನಮಸ್ತೆ ಫ್ರೆಂಡ್ಸ್, Shindengen ಕ್ರೀಡಾ ಉತ್ಸವಕ್ಕೆ ಮತ್ತೊಮ್ಮೆ ಸ್ವಾಗತ. ಹಳೆಯ ಎರಡು ವಿಡಿಯೋಗಳು ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಯಾರ್ಯಾರು ವಿಡಿಯೋ ನೋಡಿರಲ್ಲ ಅವರೆಲ್ಲ ವಿಡಿಯೋ ನೋಡ್ಕೊಂಬನ್ನಿ, ಟ್ಯಾಗ್ ಮಾಡಿರ್ತೀನಿ. ಇವತ್ತಿನ ವಿಡಿಯೋದಲ್ಲಿ PPC Royals versus Sahara ಅವರ ಕ್ರಿಕೆಟ್ ಪಂದ್ಯಾವಳಿಯನ್ನು ನೋಡೋಣ. ಇದು ನಮ್ಮ PPC team, ಅಂದರೆ PPC Royals. ಇದು Sahara team. ಎರಡು ಟೀಮಿಗೂ ಆಲ್ the best ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದೀರೋ ಅವ್ರದ್ದು ಸಪೋರ್ಟ್ ನನಗೆ ತುಂಬ ಮುಖ್ಯ ಆಗಿದೆ. ಹಾಗಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. Please support me. Opening batsmans ಆಗಿ ಅವಿನಾಶ್ ಆ್ಯಂಡ್ ಹರೀಶ್ ಸರ್ ಅವರು ಅಖಾಡಕ್ಕೆ ಇಳಿದಿದ್ದಾರೆ. PPC Royals ಟೀಮ್ನ ಪ್ರೋತ್ಸಾಹ ಮುಗಿಲು ಮುಟ್ಟಿದೆ. ದಿವಾಕರ್ ಅವರು ಮೊದಲನೇ ಓವರನ್ನು ಮಾಡುತ್ತಿದ್ದಾರೆ. ಉತ್ತಮ ಕ್ಷೇತ್ರ ರಕ್ಷಣೆ ಸಹರಾ ಟೀಮ್. 1 ರನ್ ಗಳಿಕೆ PPC Royals. Harish sir ಅವರ ಬ್ಯಾಟಿಂಗ್. ರಭಸವಾಗಿ ಬಂದಂಥ ಚೆಂಡನ್ನು ಉತ್ತಮ ಹೊಡೆತ, ಆದರೆ ಕ್ಷೇತ್ರ ದಾಟಿಸುವಲ್ಲಿ ವಿಫಲರಾಗಿದ್ದಾರೆ ಹರೀಶ್ ಸರ್. ಮತ್ತೊಮ್ಮೆ 1 ರನ್ಗಳ ಗಳಿಕೆ. ದಿವಾಕರ್ ಅವರ ಚೆಂಡನ್ನು ಬಕಪಕ್ಷಿಯ ರೀತಿಯಲ್ಲಿ ಕಾಯುತ್ತಿರುವ ಮಠಪತಿ ಅವರು. ಉತ್ತಮ ಬೌಲಿಂಗ್ ದಿವಾಕರ್ ಅವರು. ಮಠಪತಿಯವರು 6 ರನ್ಗಳನ್ನು ಗಳಿಸುವ ಮೂಲಕ ಮೊದಲನೇ ಸಿಕ್ಸ್ ಅನ್ನು ಆರಂಭಿಸಿದ್ದಾರೆ. ಉತ್ತಮ ಬ್ಯಾಟಿಂಗ್ ಮಠಪತಿ. ರಭಸವಾಗಿ ಬಂದಂಥ ಚೆಂಡನ್ನು ಸಿಕ್ಸ್ ಹೊಡೆಯುವುದರಲ್ಲಿ ಯಶಸ್ವಿಯಾಗಿದ್ದಾರೆ ಮಠಪತಿಯವರು. ಮತ್ತೆ 6 ಅಂಕಗಳ ಗಳಿಕೆ. ಮಠಪತಿ ಅವರ ಮುಖದಲ್ಲಿ ಮಂದಹಾಸ. Good fielder Diwakar. ಎರಡನೇ ಓವರ್ ಆರಂಭಕ್ಕೆ ಹರೀಶ್ ಸರ್ ಅವರು ಎಂಟ್ರಿ. ಮಂಜುನಾಥ್ ನಾಯಕ್ ಅವರ ಬೌಲಿಂಗ್ ಅತ್ಯುತ್ತಮ ಬೌಲಿಂಗ್. ಮಂಜುನಾಥ್ ನಾಯಕ್ ಅವರ ಯಾವುದೇ ಬಾಲನ್ನು ಕನೆಕ್ಟ್ ಮಾಡಿಕೊಂಡಿಲ್ಲ ಹರೀಶ್ ಸರ್ ಅವರು. Good bowling Manjanna.
Not out. Sangamesh sir, Thunder 11 team ಸದಸ್ಯರು. ಈ ಸಲ ವಿಕೆಟ್ ಆರಿಸುವಲ್ಲಿ ಯಶಸ್ವಿಯಾದ ವಿಜಯ್ ಸುವರ್ಣ ಅವರು. Good keeping. ನಮ್ಮ ತಂಡದ ಹೊಸ ಹುಲಿಯಾದಂತಹ ರೂಪೇಶ್ ಸರ್ ಅವರು ಅಖಾಡಕ್ಕೆ ಧುಮುಕಿದ್ದಾರೆ. ಕ್ಷೇತ್ರ ರಕ್ಷಣೆಯಲ್ಲಿ ವಿಫಲರಾಗಿದ್ದಾರೆ ಮೌನೇಶ್ ಸರ್ ಅವರು. 1 ರನ್ಗಳ ಗಳಿಸಿದ್ದಾರೆ PPC Royals.
ಅವಿನಾಶ್ ಅವರು ಬ್ಯಾಟ್ನ ಚೆನ್ನಾಗಿ ಪಿಚ್ಗೆ ಕುಡ್ಸಿದ್ದಾರೆ. ಬ್ಯಾಟ್ ಮುರಿಬೇಡಿ ಅವಿನಾಶ್ ಅವರೇ. ಇಲ್ಲ ಇಲ್ಲ, ಅವರೇ ಬ್ಯಾಟ್.
ಮತ್ತೊಮ್ಮೆ ಉತ್ತಮ ಹೊಡೆತ ಮಠಪತಿಯವರ ಕಡೆಯಿಂದ. ಕ್ಷೇತ್ರ ರಕ್ಷಣೆಯಲ್ಲಿ ಮತ್ತೆ ವಿಫಲ ಮೌನೇಶ್ ಸರ್ ಅವರು. ಪರವಾಗಿಲ್ಲ, 1 ರನ್ಗಳ ಗಳಿಕೆ. ನಾಗರಾಜ್ ಜೀವ ಅವರಿಂದ ಬೌಲಿಂಗ್, ಉತ್ತಮ ಬೌಲಿಂಗ್. ಎರಡನೇ ಬಾಲ್ಗೆ ಉತ್ತಮ ಜಿಗಿತ ಸುಹಾಸ್ ಅವರ ಕಡೆಯಿಂದ, ಬಟ್ ಬಾಲ್ ಸಿಗಲಿಲ್ಲ. ರೂಪೇಶ್ ಸರ್ ಕಡೆಯಿಂದ ಅದ್ಭುತ ಹೊಡೆತ, ಆದರೆ ಕ್ಯಾಚ್ ಹೋಗಿದೆ. ಅಖಾಡದಲ್ಲಿ ಬಹಳ ಹೊತ್ತು ಉಳಿಯಲು ಅವಕಾಶ ಸಿಗಲಿಲ್ಲ ರೂಪೇಶ್ ಸರ್ ಅವರಿಗೆ. ನೆಕ್ಸ್ಟ್ ಬ್ಯಾಟ್ಸ್ಮನ್ ಆಗಿ ನಿತಿನ್ ಅವರ ಆಗಮನ. ಯಾವುದೇ ರೀತಿ ಔಟ್ ಇಲ್ಲ. ನಿತಿನ್ ಅವರ ಬ್ಯಾಟಿಂಗ್, 1 ಅಂಕಗಳ ಗಳಿಕೆ.
ನಾಗರಾಜ್ ಅವ್ರ ಕಡೆಯಿಂದ ಅದ್ಭುತವಾದ ಬೌಲಿಂಗ್.
1 ಅಂಕಗಳನ್ನು ಗಳಿಸುವ ಪ್ರಯತ್ನ. ಉತ್ತಮ ಫೀಲ್ಡಿಂಗ್ ಮೌನೇಶ್ ಸರ್, ಕಾರಣಾಂತರಗಳಿಂದ ಎಡವಿದ್ದಾರೆ. ಜೋಪಾನ ಮೌನೇಶ್ ಸರ್, ಉತ್ತಮ ಪ್ರಯತ್ನ ಮೌನೇಶ್ ಸರ್ ಅವ್ರದ್ದು. QM ಸ್ಟ್ರೈಕರ್ಸ್ಗಳ ಜೊತೆ ಕೂತು MD ಸನ್ ಪಂದ್ಯಾವಳಿಯನ್ನು ವೀಕ್ಷಿಸುತ್ತಿದ್ದಾರೆ. ನಗೇಶ್ ಸನ್ ಮತ್ತು ಹೊರಸ ಸನ್ ಅವರು ಕೂಡ ಶಾಂತ ರೀತಿಯಲ್ಲಿ ಪಂದ್ಯವನ್ನು ವೀಕ್ಷಿಸುತ್ತಿದ್ದಾರೆ.
ಅವಿನಾಶ್ ಅವರು ಹೊಡೆದ ಚೆಂಡನ್ನು ಕ್ಯಾಚ್ ಹಿಡಿಯುವುದರಲ್ಲಿ ವಿಫಲರಾಗಿದ್ದಾರೆ ಮೌನೇಶ್ ಸರ್. ಉತ್ತಮ ಜಿಗಿತ, ಒಳ್ಳೆಯ ಪ್ರಯತ್ನ ಮೌನೇಶ್ ಸರ್ ಅವರ ಕಡೆಯಿಂದ. Good bowling Manjunath Nayak. ಮತ್ತೊಮ್ಮೆ ಅತ್ಯುತ್ತಮವಾದ ಬೌಲಿಂಗ್.
ನಿತಿನ್ ಅವರು ಬಾಲ್ ಮಿಸ್ ಮಾಡಿದ್ದಾರೆ. ರನ್ ಬಂದಿರೋದು.
ನಿತಿನ್ ಅವರ ಹೊಡೆತಕ್ಕೆ ಯಾವುದೇ ರೀತಿ ಅಂಕ ಗಳಿಕೆ ಆಗಿಲ್ಲ.
ಅವರು ಅದ್ಭುತವಾದ ಫೀಲ್ಡಿಂಗ್ ಮಾಡಿದ್ದಾರೆ.
ಉತ್ತಮ ಕ್ಷೇತ್ರ ರಕ್ಷಣೆ Sahara team.
23 runs, 3.5 overs completed.
ಉದ್ದವಾದ ಅಗಲವಾದ ವೈಡ್ ಮಂಜುನಾಥ್ ನಾಯಕ್ ಅವರ ಕಡೆಯಿಂದ.
3.5 overs completed.
ಮತ್ತೊಮ್ಮೆ ವೈಡ್.
ಆದರೂ ಸಹಾರಾ ಟೀಮಿಂದ ಫೀಲ್ಡಿಂಗ್ ಬೌಲಿಂಗ್ ಸ್ವಲ್ಪ ಕಷ್ಟಕರವಾಗಿದೆ. ಮಂಜು ಸರ್ ಅವ್ರದ್ದು ಅದ್ಭುತವಾದ ಬೌಲಿಂಗ್. ರಾಯಲ್ಸ್ ಅವರು ಈಗ ಅವಿನಾಶ್ ಅವ್ರ ಮೇಲೆ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇಟ್ಟಿದ್ದಾರೆ.
ನಾಗರಾಜ್ ಅವರ ಬೌಲಿಂಗ್. ಉತ್ತಮ ಕ್ಷೇತ್ರ ರಕ್ಷಣೆ ಸುಹಾಸ್ ಅವರ ಕಡೆಯಿಂದ.
ಸುಹಾಸ್ ಅವರು ಒಳ್ಳೆ ಫೀಲ್ಡಿಂಗ್ ಮಾಡ್ತಿದ್ದಾರೆ. 25 runs, 2 wickets.
ಮತ್ತೊಂದು ಹೊಡೆತ. ಮಠಪತಿ ಅವರು 2 ಅಂಕಗಳನ್ನು ಗಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ PPC Royals.
Good
ಅತ್ಯುತ್ತಮವಾದ ಹೊಡೆತ,
ಅದ್ಭುತವಾದ ಹೊಡೆತ.
ಆದರೆ ದಿವಾಕರ್ ಅವರ ಕ್ಷೇತ್ರ ರಕ್ಷಣೆಯಿಂದ ಯಾವುದೇ ರೀತಿ ಅಂಕ ಗಳಿಕೆ ಆಗಿಲ್ಲ.
ಅವರು ಅದ್ಭುತವಾದ
ಜೀವ ಅವರು ಮಠಪತಿ ಅವರನ್ನು ಬೋರ್ಡ್ ಮಾಡುವ ಮೂಲಕ ಸಂಭ್ರಮಾಚರಣೆ ಮಾಡುತ್ತಿದ್ದಾರೆ.
ಅವಿನಾಶ್ ಅವರು ಔಟ್ ಆಗಿದ್ದಾರೆ.
ಅಖಾಡಕ್ಕೆ ಕೊಟ್ರೇಶ್, FG Kotresh ಅವರ ಆಗಮನ. ಮೊದಲನೇ ಬಾಲ್ ಕೊಟ್ರೇಶ್ ಅವರು ಹೊಡೆಯುವುದರಲ್ಲಿ ವಿಫಲರಾಗಿದ್ದಾರೆ. ಬಾಲ್ ವೈಡ್ ಆಗಿದೆ.
2 run.
Kotresh ಅವರು ಅತ್ಯುತ್ತಮವಾದ ಹೊಡೆತವನ್ನು ಹೊಡೆದಿದ್ದಾರೆ. ದಿವಾಕರ್ ಅವರು ಅವರನ್ನು ಕ್ಯಾಚ್ ಹಿಡಿಯುವುದರ ಮೂಲಕ ಸಂಭ್ರಮಾಚರಣೆಯಲ್ಲಿ ತೊಡಗಿದ್ದಾರೆ. ಕಿರಣ್, FG Kiran ಅವರು ಅಖಾಡಕ್ಕೆ ಧುಮುಕಿದ್ದಾರೆ. ಕಿರಣ್ ಅವರಿಗೆ ಫಸ್ಟ್ ಅಂಡ್ ಲಾಸ್ಟ್ ಬಾಲ್ ಆಗಿದೆ. 1 ಅಂಕಗಳನ್ನು ಗಳಿಸಿದ್ದಾರೆ ಕಿರಣ್, FG Kiran.
ಅತ್ಯುತ್ತಮ ಪ್ರದರ್ಶನ. PPC Royals 31 ಅಂಕಗಳನ್ನು ಗಳಿಸಿದ್ದಾರೆ. ಇದು ಇವರ ಸ್ಕೋರ್ ಬೋರ್ಡ್. ಇದರಲ್ಲಿ ಇನ್ ಡೀಟೇಲ್ ನೋಡ್ಬೋದು. ಉತ್ತಮ ಕ್ಷೇತ್ರ ರಕ್ಷಣೆ ಮಾಡುವ ಮೂಲಕ ಸಹಾರಾ ಟೀಮ್ ಯಾವುದೇ ರೀತಿಯ ಹೆಚ್ಚಿನ ಅಂಕಗಳನ್ನು ಗಳಿಸಲು PPC royal ಟೀಮಿಗೆ ಅವಕಾಶ ನೀಡಿಲ್ಲ. ಸಹಾರಾ ಟೀಮ್ ವತಿಯಿಂದ ಮೌನೇಶ್ ಸರ್ ಮತ್ತು ವಿಜೇತ್ ಸುವರ್ಣ ಅವರು ಅಖಾಡಕ್ಕೆ ಬ್ಯಾಟಿಂಗಾಗಿ ಇಳಿದಿದ್ದಾರೆ. ಬೌಲಿಂಗ್ ಹರೀಶ್ ಸರ್ ಅವರು ಉದ್ದವಾದ ಅಗಲವಾದ ವೈಡ್ ಹಾಕಿದ್ದಾರೆ. ಉತ್ತಮ ಬೌಲಿಂಗ್. PPC Royals ತಂಡದ ಮಾಲೀಕರಾದಂತಹ ಕೊರೋಜಾ ಸನ್. ಹರೀಶ್ ಸರ್ ಅವರ ಬಾಲಿಗೆ ಅತ್ಯುತ್ತಮ ಹೊಡೆತ, ಸಿಕ್ಸ್ಗಳನ್ನು ಗಳಿಸಿದ್ದಾರೆ ಸುವರ್ಣ ಅವರು, ಅಲಿಯಾಸ್ ವಿಜೇತ್ ಸುವರ್ಣ ಅವರು. ಸಹರ ಅವರ ತಂಡಕ್ಕೆ ಪ್ರೋತ್ಸಾಹ ಮುಗಿಲು ಮುಟ್ಟಿದೆ. ಮತ್ತೊಮ್ಮೆ ಉದ್ದವಾದ ಅಗಲವಾದ ವೈಡ್ FG Harish sir. ಮತ್ತೊಂದು ಹೊಡೆತ, ಆಕರ್ಷಕವಾದ ಹೊಡೆತ, 4, 4 ಅಂಕಗಳನ್ನು ಗಳಿಸಿದ್ದಾರೆ ಸುವರ್ಣ ಅವರು. ಸಹರಾ ಅವರ ತಂಡ 1 ಅಂಕಗಳನ್ನು ಗಳಿಸುವ ಪ್ರಯತ್ನ. ರನ್ಔಟ್ ಮಾಡುವುದರಲ್ಲಿ ಶ್ರೀಕಾಂತ್ ಅವರು ವಿಫಲರಾಗಿದ್ದಾರೆ. ಮತ್ತೊಮ್ಮೆ ಆಕರ್ಷಕವಾದ ಹೊಡೆತ, 6 ಅಂಕಗಳನ್ನು ಗಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ವಿಜೇತ್. ಮತ್ತೊಂದು ವೈಡ್. ಈಸಿ ಕ್ಯಾಚ್ ಕೊಟ್ಟಿದ್ದೇನೆ ಎಂದು ತೆರಳುತ್ತಿದ್ದಂತಹ ವಿಜೇತ್ ಅವರಿಗೆ ಮುಖದಲ್ಲಿ ಮಂದಹಾಸ. ಶ್ರೀಕಾಂತ್ ಅವರು ಕ್ಯಾಚ್ ಹಿಡಿಯುವುದರಲ್ಲಿ ವಿಫಲರಾಗಿದ್ದಾರೆ.
ಒಂದು ಅಂಕಗಳ ಗಳಿಕೆ. ಎರಡನೇ ಓವರ್ ಮಾಡುವಲ್ಲಿ ಮಠಪತಿ ಅವರು ಆಗಮಿಸಿದ್ದಾರೆ. ಮೊದಲನೇ ಬಾಲ್ ವೈಡ್, ಉದ್ದವಾದ ಅಗಲವಾದ ವೈಡ್. ಎರಡನೇ ಬಾಲನ್ನು ಅದ್ಭುತವಾದ ಹೊಡೆತದ ಮೂಲಕ ಒಂದು ಅಂಕಗಳನ್ನು ಮಾತ್ರ ಗಳಿಸಿದ್ದಾರೆ. ಉತ್ತಮ ಕ್ಷೇತ್ರ ರಕ್ಷಣೆ. ಮೌನೇಶ್ ಸರ್ ಅವರ ಬ್ಯಾಟಿಂಗ್ ಕೇವಲ ಒಂದು ಅಂಕಗಳ ಗಳಿಕೆ. ಉತ್ತಮ ಬ್ಯಾಟಿಂಗ್ ಮೌನೇಶ್ ಸರ್. ಈ ಸಲ ಯಾವುದೇ ರೀತಿಯ ವೈಫಲ್ಯಗಳು ಇಲ್ಲದೆ ಶ್ರೀಕಾಂತ್ ಅವರು ಕ್ಯಾಚ್ ಹಿಡಿದಿದ್ದಾರೆ. Good keeping Srikanth. ಮುಂದಿನ ಬ್ಯಾಟ್ಮನ್ ಆಗಿ ಕ್ಯಾಪ್ಟನ್ ಸುಹಾಸ್ ಅವರ ಆಗಮನ. ಗುಡ್ ಕೀಪಿಂಗ್ ಶ್ರೀಕಾಂತ್ ಅವರು. ಮುಂದಿನ ಚೆಂಡು ನೇರವಾಗಿ ಬೌಂಡ್ರಿಯನ್ನು ದಾಟಿದೆ. ಅತ್ಯುತ್ತಮವಾದ ಹೊಡೆತವನ್ನು ಹೊಡೆಯುವ ಮೂಲಕ 6 ಅಂಕಗಳನ್ನು ಗಳಿಸಿದ್ದಾರೆ ಸುಹಾಸ್ ಅವರು. ಕೇವಲ 1.5 ಓವರ್ಗಳಲ್ಲೇ 32 ರನ್ಗಳನ್ನು ಗಳಿಸುವ ಮೂಲಕ Sahara team PPC Royals ತಂಡವನ್ನು ಸದೆಬಡಿದಿದೆ. ಇದು ಇವರ ಸ್ಕೋರ್ ಬೋರ್ಡ್. ನಿಮ್ಮ ಪ್ರೋತ್ಸಾಹ ನನಗೆ ಸದಾ ಇರಲಿ ಅಂತ ಹೇಳ್ತಾ, ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಕಮೆಂಟ್ ಮತ್ತು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ನಾನು ನಿಮ್ಮನೆ ಹುಡುಗ.